Hi friends, welcome back to Nameisvinu. ಇವತ್ತು ಸಂಡೇ, ಹಾಗಾಗಿ ಒಂದು ವಿಡಿಯೋ ಮಾಡ್ತಿದ್ದೀನಿ, kannada Tulu ವಿಡಿಯೋ ಮಾಡ್ತಿದ್ದೀನಿ. ಈ ವಿಡಿಯೋ ಸ್ಟಾರ್ಟ್ ಮಾಡೋ ಮುಂಚೆ ನನ್ನ ಚಾನಲ್ನು ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಬೆಲ್ ಬಟನ್ ಪ್ರೆಸ್ ಮಾಡಿ. ಬನ್ನಿ ಸ್ನೇಹಿತರೆ, ವಿಡಿಯೋ ಸ್ಟಾರ್ಟ್ ಮಾಡೋಣ. ಮೊದಲಿಗೆ ನಾನು ಕನ್ನಡದಲ್ಲಿ ಹೇಳ್ತೀನಿ, ಆಮೇಲೆ ತುಳುವಲ್ಲಿ ಹೇಳ್ತೀನಿ, ಓಕೆನಾ? ಕಮೆಂಟ್ ಹಾಕಲಿಕ್ಕೆ ಹೋಗಬೇಡಿ, ಯಾವಾಗಲೂ ಇದನ್ನೇ ಹೇಳ್ತಾನೆ ಅಂತ, ಓಕೆನಾ? ಪ್ರತಿಯೊಂದು ವಿಡಿಯೋದಲ್ಲೂ ಇದೇ ಥರ ಹೇಳ್ತಿರ್ತೀನಿ, ಮೊದಲಿಗೆ ಕನ್ನಡದಲ್ಲಿ ಆಮೇಲೆ ತುಳುವಲ್ಲಿ ಅಂತ, ಇದರಲ್ಲೂ ಅದೇ ರೀತಿ ಹೇಳ್ತಿರ್ತೀನಿ, ಓಕೆನಾ? ನಿಮಗೆ ಕನ್ಫ್ಯೂಸ್ ಆಗಬಾರ್ದು ಅಂತ. ಇವತ್ತಿನ ವಿಡಿಯೋದಲ್ಲಿ ತರಕಾರಿ, ಪಕ್ಷಿಗಳು, ಹಣ್ಣು ಹಂಪಲು, ಪ್ರಾಣಿಗಳು ಇದರ ಬಗ್ಗೆ ವಿಡಿಯೋ ಮಾಡ್ತೀನಿ. ಅಂದರೆ ಇದರಲ್ಲಿ ತುಳುವಿನಲ್ಲಿ ಯಾವ ರೀತಿ ಹೆಸರಿರುತ್ತೆ, ಆಮೇಲೆ ಕನ್ನಡದಲ್ಲಿ ಯಾವ ರೀತಿ ಹೆಸರಿರುತ್ತೆ, ಈ ಥರ ಹೇಳ್ತೀನಿ, ಓಕೆನಾ? ಮೊದಲಿಗೆ ನಾನು ತರಕಾರಿದು ಹೇಳ್ತೀನಿ, ಓಕೆನಾ? ತರಕಾರಿದು ನಾನು ಹೇಳ್ತೀನಿ, ಆಮೇಲೆ ಒಂದೊಂದೇ ಹೇಳ್ತಾ ಹೋಗ್ತೀನಿ, ಓಕೆನಾ? ಪಡವಲಕಾಯಿ, ಪಟ್ಲಕಾಯಿ, ಪಡವಲಕಾಯಿ, ಪಟ್ಲಕಾಯಿ. ಮೊಟ್ಟೆ, ಕೆತ್ತಿ. ನೀವೀಗ ಅನ್ಕೋಬೋದು ಮೊಟ್ಟೆಗೆ ತರಕಾರಿ ಆಗುತ್ತಾ ಅಂತ. ಕ್ರಮವಾಗಿ ಮೊಟ್ಟೆ ತರಕಾರಿ ಆಗುತ್ತೆ, ಓಕೆನಾ? ಕೋಳಿ ಏನಾದರೂ ಕಾವು ಕೊಟ್ಟರೆ ಮಾತ್ರ ಅದು ಮಾಂಸಾಹಾರಿ ಆಗುತ್ತೆ, ಓಕೆನಾ? ಇಲ್ಲಾಂದರೆ ಅದು ತರಕಾರಿ ಆಗುತ್ತೆ. ಇದರಲ್ಲಿ ಬಳಸ್ಕೊಂಡಿದ್ದೀನಿ, ಮೊಟ್ಟೆಗೆ ಕೆತ್ತಿ ಅಂತ ಬಳಸ್ಕೊಳ್ತೀವಿ, ಓಕೆನಾ? ತೊಂಡೆಕಾಯಿ, ಮನೋಲಿ, ತೊಂಡೆಕಾಯಿ, ಮನೋಲಿ. ಬದನೆ, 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 ಅದಕ್ಕೆ ಸೇಮ್ ಆಗಿರುತ್ತೆ, ಓಕೆನಾ? ಅಂದರೆ ತುಳುವಲ್ಲೂ ಬದನೆ ಅಂತಲೇ ಹೇಳುವಂಥದ್ದು. ಆಲೂಗಡ್ಡೆ, ಬಟಾಟೆ, ಆಲೂಗಡ್ಡೆಗೆ ಬಟಾಟೆ ಅಂತ ಹೇಳುವಂಥದ್ದು. ನುಗ್ಗೆಕಾಯಿ, ನುರ್ಗೆ, ನುಗ್ಗೆಕಾಯಿಗೆ ನುರ್ಗೆ ಅಂತ ಹೇಳ್ತೀವಿ. ಚೀನಿಕಾಯಿ, ಕೆಂಬುಡೆ, ಚೀನಿಕಾಯಿಗೆ ಕೆಂಬುಡೆ ಅಂತ ಹೇಳ್ತೀವಿ, ಓಕೆನಾ? ಅರ್ಥ ಆಯ್ತು ಅಂತ ಅಂದ್ಕೊಳ್ತೀನಿ. ಒಂದು ವೇಳೆ ಗೊತ್ತಾಗಿಲ್ಲ ಅಂದರೆ ಸ್ವಲ್ಪ ಬ್ಯಾಕ್ ತೆಗೀರಿ, ಮುಂದಕ್ಕೆ ತೆಗಿಬೇಡಿ, ಓಕೆನಾ? ಸೌತೆ, ತೌತೆ, ಸೌತೆ, ತೌತೆ. ಬೀಟ್ರೋಟ್, ಬೀಟ್ರೋಟ್, ಬೀಟ್ರೋಟಿಗೆ ಹೊಸ್ತೇನು ಹೆಸರಿಲ್ಲ, ಬೀಟ್ರೋಟು ಬೀಟ್ರೋಟೆ, ಓಕೆನಾ? ಕ್ಯಾರೆಟ್, ಕ್ಯಾರೆಟ್, ಕ್ಯಾರೆಟ್ಗೆ ಕ್ಯಾರೆಟ್ ಅಂತಲೇ ಹೇಳುವಂಥದ್ದು. ನಾವು ಅಂಗಡಿಗೆ ಹೋಗಿಬಿಟ್ಟು ಕ್ಯಾರೆಟ್ ಕೊಡಿ ಅಂತಲೇ ಹೇಳ್ತೀವಿ, ಓಕೆನಾ? ಈರುಳ್ಳಿ, ನೀರುಳ್ಳಿ. ಓಕೆ, ತರಕಾರಿದು ನನಗೆ ನೆನಪು ಬಂದಿದ್ದೆಲ್ಲ ಹೇಳಿದ್ದೀನಿ.
ನಿಮಗೇನಾದರೂ ಯಾವುದಾದ್ರೂ ಒಂದು ತರಕಾರಿದು ಡೌಟ್ ಇದ್ದರೆ ಕಮೆಂಟಲ್ಲಿ ಹಾಕಿ, ಅದಕ್ಕೆ ನಾನು ಕಮೆಂಟಲ್ಲಿ ಉತ್ತರ ಕೊಡ್ತೀನಿ, ಓಕೆನಾ? ಇನ್ನು ಹಣ್ಣು ಹಂಪಲಿದ್ದು ಹೇಳ್ತೀನಿ, ಓಕೆನಾ? ಸೇಬು ಹಣ್ಣು ಎಪ್ಪುಲು, ಸೇಬು ಹಣ್ಣು ಎಪ್ಪುಲು. ದ್ರಾಕ್ಷಿ ದ್ರಾಕ್ಷಿ. ಪಪ್ಪಾಯಿ ಬಪ್ಪಂಗಾಯಿ, ಪಪ್ಪಾಯಿ ಬಪ್ಪಂಗಾಯಿ. ಕಲ್ಲಂಗಡಿ ಬಚ್ಚಂಗಾಯಿ, ಕಲ್ಲಂಗಡಿ ಬಚ್ಚಂಗಾಯಿ. ಎಳನೀರು ಬೊಂಡ. ಮಾವಿನ ಹಣ್ಣು ಕುಕ್ಕು, ಮಾವಿನ ಹಣ್ಣು ಕುಕ್ಕು. ಗೇರು ಹಣ್ಣು ಗೋಂಕು, ಗೇರು ಹಣ್ಣು ಗೋಂಕು. ಬಾಳೆಹಣ್ಣು ಪರ್ಂದು, ಬಾಳೆಹಣ್ಣು ಪರ್ಂದು. ಇನ್ನು ಪ್ರಾಣಿ ಪಕ್ಷಿದು ಹೇಳ್ತೀನಿ, ಓಕೆನಾ? ಹಣ್ಣು ಹಂಪಲಿದ್ದು ಯಾವುದಾದ್ರೂ ನಾನು ಹೇಳುವ ಹೇಳುವಂಥದ್ದು ಬಾಕಿಗಿದ್ದರೆ ಹೇಳುವಂಥದ್ದು ಹಂಪಲಿದ್ದು ನಿಮಗೆ ಯಾವುದಾದ್ರೂ ಒಂದು ಕೇಳಬೇಕಂತಿದ್ದರೆ ಕಮೆಂಟಲ್ಲಿ ಕೇಳಿ, ಅದಕ್ಕೆ ನಾನು ತುಳುವಿನಲ್ಲಿ ಉತ್ತರ ನಿಮಗೆ ನಾನು ಕೊಡ್ತೀನಿ ಅದಕ್ಕೆ, ಓಕೆನಾ? ತುಳುವಲ್ಲಿ ಯಾವ ರೀತಿ ಹೇಳುವಂಥ ಅಂತ ಕಮೆಂಟಲ್ಲೇ ಉತ್ತರ ಕೊಡ್ತೀನಿ, ಓಕೆನಾ? ಇನ್ನು ಪ್ರಾಣಿಗಳ ಹೆಸರನ್ನು ನಾನು ಹೇಳ್ತೀನಿ. ನಾಯಿ ನಾಯಿ. ಬೆಕ್ಕು ಪುಚ್ಚೆ, ಬೆಕ್ಕು ಪುಚ್ಚೆ. ಇಲಿ ಎಲಿ, ಇಲಿ ಎಲಿ. ಹುಲಿ ಪಿಲಿ, ಹುಲಿ ಪಿಲಿ. ಕರಡಿ ನವಿಲು ಇದಕ್ಕೆಲ್ಲ ಸೇಮ್ ಇರುತ್ತೆ, ಓಕೆನಾ? ಅದನ್ನು ನಾನು ಹೇಳಲಿಕ್ಕೆ ಹೋಗಲ್ಲ, ಅದಕ್ಕೆ ಆ ಥರನೇ ಹೆಸರಿರೋದು. ಮೊಸಳೆ ಮುದಲೆ, ಮೊಸಳೆ ಮುದಲೆ. ಅಲಿಲು ಚನಿಲ್, ಅಲಿಲು ಚನಿಲ್. ಕಂಬಳಿ ಹುಳ ಕಂಬಲುರಿ. ಸೊಳ್ಳೆ ಉಮಿಲ್. ಇರುವೆ ಪಿಜಿನ್, ಇರುವೆ ಪಿಜಿನ್. ಅಲ್ಲಿ ಪಲ್ಲಿ, ಗೋಡೆಯಲ್ಲೆಲ್ಲ ಇರ್ತಲ್ಲ ಅಲ್ಲಿ ಪಲ್ಲಿ, ಅದಕ್ಕೆ ಪಲ್ಲಿ ಅಂತ ಹೇಳ್ತೀವಿ, ಓಕೆನಾ? ಹಾವು ಹುಚ್ಚು, ಹಾವು ಹುಚ್ಚು. ಆನೆ ಆನೆ, ಆನೆಗೆ ಆನೆ ಅಂತಲೇ ಹೇಳ್ತೀವಿ. ಕೋಲಿ ಕೋರಿ, ಕೋಲಿ ಕೋರಿ. ಕಾಗೆ ಕಕ್ಕೆ, ಕಾಗೆ ಕಕ್ಕೆ. ಜಿರಲೆ ಎಕ್ಕಲೆ, ಜಿರಲೆ ಎಕ್ಕಲೆ. ಜೇಡ ಚಾಲಿಯೆ, ಜೇಡ ಚಾಲಿಯೆ. ದನ ಪೆತ್ತ, ದನ ಪೆತ್ತ. ಇನ್ನು ಹೇಳಲಿಕ್ಕೆ ಹೋದರೆ ಹಲವಾರು ಇರುತ್ತೆ, ನನಗೆ ನೆನಪು ಬರಲ್ಲ ಅಷ್ಟೇ, ಓಕೆನಾ?
ಓಕೆ, ಇವತ್ತಿನ ವಿಡಿಯೋನ ನಾನು ಎಲ್ಲಿಗೆ ಎಂಡ್ ಮಾಡ್ತಿದ್ದೀನಿ. ನಿಮಗೆ ಯಾವುದಾದ್ರೂ ಕಮೆಂಟಲ್ಲಿ ಕೇಳಬೇಕಂತಿದ್ರೆ ಕಮೆಂಟಲ್ಲಿ ಕೇಳಿ, ಅದಕ್ಕೆ ನಾನು ತುಳುವಿನಲ್ಲಿ ಯಾವ ರೀತಿ ಉತ್ತರ, ತುಳುವಿನಲ್ಲಿ ಯಾವ ರೀತಿ ಹೆಸರು ಇರುತ್ತೆ ಅಂತ ನಿಮಗೆ ನಾನು ಕಮೆಂಟಲ್ಲೇ ಉತ್ತರ ಕೊಡ್ತೀನಿ, ಓಕೆನಾ? ಇವತ್ತಿನ ವಿಡಿಯೋ ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡೋದನ್ನು ಯಾವುದೇ ಕಾರಣಕ್ಕೂ ಮರಿಬೇಡಿ. ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ, ಅಲ್ಲಿವರೆಗೂ ಎಲ್ರಿಗೂ ನಮಸ್ಕಾರ.